Hello friends, welcome to Smile Talk Paramedical channel. Friends, ನಿಮ್ಗಳಿಗೆ U G NEET ಏನೋ ಒಂದು ರಿಸಲ್ಟ್ ಬಂದಿದೆ, ಅದರಲ್ಲಿ ನಮ್ಗೆ ಕಡಿಮೆ ಅಂಕ ಬಂದಿದೆ, ನಮಗೆ ಎಮ್ ಬಿ ಬಿ ಎಸ್ ಸಿಗೋದಿಲ್ಲ, ನಾವು ಎಮ್ ಬಿ ಬಿ ಎಸ್ ಮಾಡಬೇಕಂತ ತುಂಬ ಆಸೆ ಇತ್ತು. ಸೊ ಇನ್ನೊಂದು ಆಪ್ಷನ್ ಇದೆ ನಿಮಗೆ, ಏನಂತಂದರೆ ಅದು B H M S course. ಯಾಕಂತಂದರೆ ಇವಾಗ ನಿಮ್ಗಳಿಗೆ M B B S seat ಸಿಗೋದಿಲ್ಲ ಅಂತ ಏನಾದರೂ ಬಿ ಡಿ ಎಸ್ ಸೀಟು ಸಿಗೋದಿಲ್ಲ ಅಂತ ಕನ್ಫರ್ಮೇಷನ್ ಆಯಿತು. ಸೊ ಆವಾಗ ನಿಮ್ಗಳಿಗೆ ಇನ್ನೊಂದು ಆಪ್ಷನ್ ಯಾವುದಪ್ಪ ಅಂತಂದರೆ ಬಿ ಎ ಎಮ್ ಎಸ್ ಕೋರ್ಸನ್ನು ಮಾಡ್ಕೋಬೋದು. ಸೊ ಬಿ ಎಮ್ ಎಸ್ ಕೂಡ ಚೆನ್ನಾಗಿದೆ. ನೌಅಡೇಸ್ ಆಯುರ್ವೇದ ಎಲ್ಲ ಕಡೆ ಕೂಡ ಪಾಪ್ಯುಲರ್ ಆಗಿ ವರ್ಕೌಟ್ ಆಗ್ತಾ ಇದೆ. ಆಮೇಲೆ ಆಯುರ್ವೇದ ಹಾಸ್ಪಿಟ್ಲ್ಗಳು ಕೂಡ, ಗೌರ್ಮೆಂಟ್ ಕಾಲೇಜ್, ಗೌರ್ಮೆಂಟ್ ಹಾಸ್ಪಿಟಲ್ ಕೂಡ ಆಯುರ್ವೇದ ಒಂದು ಡಿಪಾರ್ಟ್ಮೆಂಟನ್ನು ಕೂಡ ಓಪನ್ ಮಾಡ್ತಾ ಇದ್ದಾರೆ. ಸೊ ಅಲ್ಲಿ ಕೂಡ ನೀವು ಜಾಯಿನ್ ಆಗಿ ನಿಮ್ಮ ಸರ್ವೀಸನ್ನು ಮಾಡ್ಬೋದು. ಈ ಒಂದು ಖಾಸಗಿ ಕ್ಷೇತ್ರದಲ್ಲಿ ಕೂಡ ನೀವು ಒಳ್ಳೆಯ ಒಂದು ಲೈಫನ್ನು ಮಾಡ್ಕೊಳ್ಬೋದು. ಸೊ ಈ ಒಂದು ಬಿ ಎಮ್ ಎಸ್ ನೋಡಿ, ನಿಮ್ಗೆ ಕೂಡ ಗೊತ್ತಿರುವಂತೆ ಐದು ವರ್ಷ ಐದು ತಿಂಗಳ ಕೋರ್ಸ್ ಇರುತ್ತೆ. ಇದರಲ್ಲಿ ನೀವು ನಾಲ್ಕೂವರೆ ವರ್ಷ ನೀವು ಸ್ಟಡಿ ಮಾಡ್ತೀರಾ, ಒಂದು ವರ್ಷ ಇಂಟರ್ನ್ಶಿಪ್ಪನ್ನು ಕೋರ್ಸ್ ಮಾಡಿಕೊಂಡು ವೈದ್ಯಕೀಯ ಆಯುರ್ವೇದ ವೈದ್ಯಕೀಯರಾಗಿ ಕಾರ್ಯನಿರ್ವಹಿಸಲಿಕ್ಕೆ ಇದೊಂದು ಆಯುರ್ವೇದ ಡಿಪಾರ್ಟ್ಮೆಂಟ್ ಒಳಗಡೆ ನೀವು ಉದ್ಯೋಗವನ್ನು ಮಾಡ್ಬೋದು. ಸೊ ಈ ಒಂದು ಯು ಜಿ ಸಿ ಏನು ಒಂದು ನೀವು ಬಿ ಎಮ್ ಎಸ್ ಮೂಲಕ ಪ್ರವೇಶ ಪಡ್ಕೋಬೇಕಂತಂದರೆ, ಸೊ ಸಿಂಪಲ್ಲಾಗಿ ನೀವು ಏನಂತಂದರೆ ಈ ಎಸ್ ಸಿ ಎಸ್ ಟಿ ಅಭ್ಯರ್ಥಿಗಳು ನಾಲ್ಕುನೂರ ನಲವತ್ತು ಅಂಕಗಳನ್ನು ಕೂಡ ಪಡ್ಕೊಂಡ್ರು ಕೂಡ ಎಸ್ ಸಿ ಎಸ್ ಟಿದವರಿಗೆ ಸೀಟ್ ಸಿಗುತ್ತೆ. ಮತ್ತು ಅದೇ ರೀತಿಯಾಗಿ ಒ ಬಿ ಸಿ ಮತ್ತು ಸಾಮಾನ್ಯ ವರ್ಗದವರಿಗೆ ಐದು ನೂರ ಐವತ್ತು ರ್ಯಾಂಕ್ ಇದ್ದರೆ, ಅದಕ್ಕಿಂತ ಹೆಚ್ಚಿಗೆ ರ್ಯಾಂಕ್ ಇದೆ ಅಥವಾ ಅದಕ್ಕಿಂತ ಹೆಚ್ಚಿಗೆ ರ್ಯಾಂಕನ್ನು ಪಡೆದಿದ್ದರೆ ನಿಮ್ಮಗಳಿಗೆ ಬಿ ಎಮ್ ಎಸ್ ಸರ್ಕಾರಿ ಕಾಲೇಜುಗಳಲ್ಲಿ ಅಡ್ಮಿಷನನ್ನು ಪಡ್ಕೋಬೋದು. ಆಮೇಲೆ ಒ ಬಿ ಸಿ ಮತ್ತು ಇತರ ಕಟ್ ಆಫ್ ಅಭ್ಯರ್ಥಿಗಳು ಈ ಕಡೆ ಸ್ವಲ್ಪ ಏನಾಗುತ್ತೆ ಅಂದರೆ, ಈಗ ಕಾಲೇಜುಗಳು ಜಾಸ್ತಿ ಆಗ್ತಾ ಇರುವುದರಿಂದ ಅಲ್ಲಿ ಕೂಡ ನಿಮ್ಗೆ ಏನಂದ್ರೆ ಸಿ ಪ್ರೈವೇಟ್ ಸೆಕ್ಟ್ರಲ್ಲಿ ಕೂಡ ಕಾಲೇಜು ಸಿಗುವಂಥ ಚಾನ್ಸಸ್ ಇರುತ್ತೆ. ಸೊ ಈ ಬಿ ಎಮ್ ಎಸ್, ಹೌದು ಸರ್, ನಾವು ಬಿ ಎಮ್ ಎಸ್ಸಿಗೆ ನಾವು ಹೆಂಗಾರು ಪಡ್ಕೊಂಡ್ಬಿಡ್ತೀವಿ, ಪ್ರೈವೇಟಲ್ಲಾಗಲಿ ಗೌರ್ಮೆಂಟಲ್ಲಿ ಸೀಟ್ ಪಡ್ಕೊಂಡ್ಬಿಡ್ತೀವಿ, ಸ್ಟಡಿ ಮಾಡ್ತೀವಿ. ಸೊ ಇದರ ಏನೆಲ್ಲ ಜಾಬ್ ಇದ್ದಾವೆ? So B S M A B M S course complete ಮಾಡಿದ ಮೇಲೆ ನೀವು ಖಾಸಗಿ ಕ್ಲಿನಿಕನ್ನು ಓಪನ್ ಮಾಡ್ಕೋಬೋದು ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡು. ಇಲ್ಲಪ್ಪ ಅಂದರೆ ಸರ್ಕಾರಿ ಕ್ಷೇತ್ರಗಳಲ್ಲಿ ಯಾವಾಗ ಬಿ ಎಮ್ ಎಸ್ ಮೇಲೆ ಜಾಬ್ಗಳನ್ನು ತೊಗೊತಾರೆ, ಈಗ ಜಿಲ್ಲಾಸ್ಪತ್ರೆ, ತಾಲೂಕು ಆಸ್ಪತ್ರೆಗಳಲ್ಲಿ ಕೂಡ ಏನು ಮಾಡಿದ್ದಾರೆ ಅಂತಂದರೆ ಬಿ ಎಮ್ ಎಸ್ದವರಿಗೆ ಜಾಬ್ಗಳನ್ನು ಕೊಡ್ತಾ ಇದ್ದಾರೆ. ಓಕೆ, ಸೊ ಉದಾಹರಣೆಗೆ ವೈದ್ಯಕೀಯ ವೈದ್ಯಕೀಯ ಅಧಿಕಾರಿಯಾಗಿ ಸರ್ಕಾರಿ ಆಸ್ಪತ್ರೆಗಳಲ್ಲಿ ನೀವು ಆಯುರ್ವೇದ ಇಲಾಖೆಯಲ್ಲಿ ಕೆಲಸ ಮಾಡ್ಬೋದು. ಆಮೇಲೆ ಆಯುರ್ವೇದ ತಜ್ಞ, ಆಯುರ್ವೇದ ಚಿಕಿತ್ಸೆ ತಜ್ಞರಾಗಿ ಕೂಡ ಸೇವೆ ಸಲ್ಲಿಸ್ಬೋದು. ಸಂಶೋಧನಾ ಕೇಂದ್ರಗಳ ಆಯುರ್ವೇದ ರಿಸರ್ಚ್ಗಳಲ್ಲಿ ಕೂಡ ಕೆಲಸ ಮಾಡ್ಬೋದು. ಅಥವಾ ಇಲ್ಲಾಂದರೆ ನೀವು ಉಪನ್ಯಾಸಕರು ಮತ್ತು ಶಿಕ್ಷಕರಾಗಿ ಕೂಡ ಕೆಲಸವನ್ನು ಮಾಡ್ಬೋದು. ಇಲ್ಲಪ್ಪ, ನಾವು ನಾವು ಪ್ರೈವೇಟಲ್ಲಿ ನಾವು ಓನ್ ಕ್ಲಿನಿಕ್ ಮಾಡ್ಕೊತೀವಿ ಅಂದರೆ ಅದು ತುಂಬ ಒಳ್ಳೆಯದು. ಓನ್ ಓನ್ ಕ್ಲಿನಿಕ್ಗಳನ್ನು ಓಪನ್ ಮಾಡ್ಕೊಂಡು ನೀವು ಸ್ಯಾಲ್ರಿಗಳನ್ನ ಪಡ್ಕೋಬೋದು. ಅದೇ ರೀತಿಯಾಗಿ ಸರ್ಕಾರಿಗಳಲ್ಲಿ ನೀವು ವೈದ್ಯಾಧಿಕಾರಿಗಳಿಗೆ ಕೆಲಸ ಮಾಡೋದಾದರೆ, so N H M contract basis ಮೇಲೆ ಜಾಬ್ಗಳನ್ನು ತೊಗೊತಾ ಇದ್ದಾರೆ. ಮೂವತ್ತರಿಂದ ಎಪ್ಪತ್ತು ಸಾವಿರ ತನಕ ಸ್ಯಾಲ್ರಿ ಕೊಡ್ತಾರೆ. ಓಕೆ, ಏನಾದರೂ ಪರ್ಮನೆಂಟ್ ಆದರೆ ನಿಮಗೆ ಎಪ್ಪತ್ತು ಎಂಬತ್ತು ಸಾವಿರ ರೂಪಾಯಿ ಸ್ಯಾಲ್ರಿ ಇರುತ್ತೆ ಗೌರ್ಮೆಂಟಲ್ಲಿ. ಓನ್ ಕ್ಲಿನಿಕ್ ತೆಗೆದ್ರೆ ಅದು ನಿಮ್ಮ ಮೇಲೆ ಡಿಪೆಂಡ್ ಆಗುತ್ತೆ, ನಿಮ್ಮ ಒಂದು ಕೈ ಚಳಕದ ಮೇಲೆ ಡಿಪೆಂಡ್ ಆಗುತ್ತದೆ ಎಷ್ಟು ನೀವು ಅರ್ನಿಂಗ್. ಮಾರ್ನಿಂಗ್ ಮತ್ತು ಈವ್ನಿಂಗ್ ಕ್ಲಿನಿಕ್ಗಳನ್ನು ನಡೆಸಿ ಸ್ಯಾಲ್ರಿಗಳನ್ನು ಅಂದರೆ ಒಳ್ಳೆ ಸಂಬಳ ಇದನ್ನು ಅರ್ನಿಂಗನ್ನು ಮಾಡ್ಕೊಳ್ಬೋದು.
ಸೊ ಈ ಒಂದು ಬಿ ಎ ಎಮ್ ಎಸ್ ಯಾರು ಮಾಡ್ಬೋದು ಅಂತಂದರೆ, ನಿಮ್ಮಲ್ಲಿ ಇಂಟ್ರೆಸ್ಟ್ ಇರಬೇಕು. ಫಸ್ಟ್ ಆಫ್ ಆಲ್ ಆಯುರ್ವೇದ ಆಯುರ್ವೇದದಲ್ಲಿ ನಮಗೆ ಇಂಟ್ರೆಸ್ಟ್ ಇದೆ ಅಂತ ಮಾಡ್ಬೋದು. ಅಥವಾ ನೀಟಲ್ಲಿ ನೀವು M M B B S ಅಥವಾ ಬಿ ಡಿ ಎಸ್ ಕೋರ್ಸ್ ಸಿಗದೇ ಇದ್ದಾಗ ನೀವು ಇದನ್ನು ಟ್ರೈ ಮಾಡ್ಬೋದು. ಅಥವಾ ಸರ್ಕಾರಿ ಅಥವಾ ಖಾಸಗಿ ಕ್ಷೇತ್ರಗಳಲ್ಲಿ ವೈದ್ಯಕೀಯ ವೃತ್ತಿಗಳಲ್ಲಿ ಬಯಸೋರು, ಅಂದರೆ ಕ ಸರ್ಕಾರಿ ಮತ್ತು ಖಾಸಗಿ ಒಳಗಡೆ ನಾವು ವೈದ್ಯರಾಗಿ ಕೆಲಸ ಮಾಡಬೇಕಂತ ಬಯಸಿದ್ದೀವಿ ಅಂತಂದರೆ ನೀವು ಇದನ್ನು ಕೋರ್ಸ್ ಮಾಡ್ಬೋದು. ಅಥವಾ ಸರ್ಕಾರಿ ಮ ಇದರಲ್ಲಿ ಯಾವುದೋ ಮೆಡಿಕಲ್ ಫೀಲ್ಡ್ ಒಳಗಡೆ ನಾವು ಸಂಶೋಧನೆ, ರಿಸರ್ಚು ಅಥವಾ ಶಿಕ್ಷಣ ಕ್ಷೇತ್ರದಲ್ಲಿ ಹೋಗಬೇಕಿತ್ತು, ಮೆಡಿಕಲಲ್ಲೇ ಹೋಗಬೇಕಿತ್ತಂದರೆ ನೀವು ಈ ಒಂದು ಕೋರ್ಸ್ಗಳನ್ನು ಚಾಯ್ಸ್ ಮಾಡ್ಕೋಬೋದು. ಸೊ ಕೊನೆಯದಾಗಿ ಹೇಳೋದಾದರೆ, NEET ಯುಜಿ ಫಲಿತಾಂಶ ಕಡಿಮೆ ಅಂಕಗಳು ಬಂದರೂ ಕೂಡ ನೀವು B H M S course ಉತ್ತಮ ಒಂದು ಪರ್ಯಾಯ, ಒಂದು ಅಲ್ಟರ್ನೇಟ್ ಕೋರ್ಸ್ ಆಗೈತಿ ಮತ್ತು ರೆಸ್ಪೆಕ್ಟಬಲ್ ಕೋರ್ಸು ಕೂಡ ಆಗಿದೆ. ಆಮೇಲೆ ಸರ್ಕಾರಿ ಕಾಲೇಜುಗಳಲ್ಲಿ ನಿಮಗೆ ಐದುನೂರ ಐವತ್ತು ಪ್ಲಸ್ ಸಾಮಾನ್ಯ ಅಭ್ಯರ್ಥಿಗಳು ರ್ಯಾಂಕ್ ಇದ್ದರೆ ನೀವು ಪಡ್ಕೊಳ್ಬೋದು. ಮತ್ತು ನಾಲ್ಕುನೂರ ನಲವತ್ತು plus C E T S C S ಟಿದವರಿಗೆ ಅಂಕಗಳಿದ್ದರೆ ಪಡ್ಕೋಬೋದು. ಸೊ ಇದೊಂದು ಆಪ್ಷನ್ ಇದೆ ಅಂತ ಹೇಳ್ಬೋದು. ಎಮ್ ಬಿ ಬಿ ಎಸ್ ಅಂತೇಳಿ ಟೆನ್ಷನ್ ತೊಗೊಳ್ಳೋರು ಈ ಒಂದು ಬಿ ಎ ಎಮ್ ಎಸ್ಗೂ ಕೂಡ ನೀವು ಟ್ರೈ ಮಾಡ್ಬೋದು.